ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರೆಲ್ಲ ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರಯತ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತು ನಾವು ವಿಶೇಷವಾಗಿ ಈ ಒಂದು ಹೂವಿನಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಡ್ಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡೋಕೆ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ದೋಷಗಳಿದ್ರು ಕೂಡ ಹೋಗ್ತದೆ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಗಣೇಶ ಚೆನ್ನಾಗಿಟ್ಟಿರಲಿ, ಅಷ್ಟೈಶ್ವರ್ಯ ಕೊಟ್ಟು ತುಂಬ ಕುಟುಂಬ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಏನಪ್ಪ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಆದಷ್ಟು ಎಷ್ಟು ಜನ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಮತ್ತು ಆದಷ್ಟು ವಿಡಿಯೋನ ಪೂರ್ತಿ ನೋಡಿ. ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನಕ್ಕೆ ರೆಕಮೆಂಡ್ ಮಾಡುತ್ತೆ. ಬನ್ನಿ, ಇವತ್ತಿನ ವಿಶೇಷವಾಗಿ ಇವತ್ತು ಈ ಒಂದು ವಿಶೇಷವಾದ ಹೂವಿನಿಂದ ಯಾವ ರೀತಿ ವಶೀಕರಣ ಮಾಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡಿ. ಇವತ್ತು ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಅಕ್ಷತೆ ತಗೊಬನ್ನಿ. ನೋಡಿ, ಅಕ್ಷತೆ ಇಟ್ಕೊಂಡು ಅಕ್ಷತೆ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಅಕ್ಷತೆನ ಇದು ಮಾಡಿಕೊಂಡು ಕ್ಲೆನ್ಸಿಂಗ್ ಮಾಡಿಕೊಂಡು ಮೂರು ಸರಿ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಡು, ವಿಶೇಷವಾಗಿ ಇವತ್ತು ಈ ಒಂದು ಮಂತ್ರದಿಂದ, ಈ ಒಂದು ನಾನು ಹೇಳುವಂಥ ಒಂದು ಹೂವಿನಿಂದ ಯಾವ ರೀತಿ ವಶೀಕರಣ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ವಿಶೇಷವಾಗಿ ಎಂದಿನಂತೆ ಒಂದು ಪೇಪರ್ ತಗೊಳ್ಳಿ. ಇದ್ರ ಮೇಲೆ ಓಂ ದತ್ತಾಯ ನಮಃ, ಓಂ ದತ್ತಾಯ ನಮಃ, ದತ್ತಾಯ ನಮಃ. ನಾನು ಹೇಳಿದಂಥ ಒಂದು ಜಾಗದಲ್ಲಿ ಇದನ್ನ ಹಾಕೋದ್ರಿಂದ ನಿಮ್ಗೆ ಏನೇ ವಸ್ತು ಇಷ್ಟಪಟ್ಟಿದ್ರು ಕೂಡ ಸಿಗ್ತದೆ, ನಿಮ್ಗೆ ಏನೇ ದೋಷಗಳಿದ್ರು ಕೂಡ ಹೋಗ್ತದೆ. ಓಂ ದತ್ತಾಯ ನಮಃ, ಓಂ ದತ್ತ. ಪ್ರತಿದಿನ ಒಂದು ವಿಡಿಯೋ ಮಾಡ್ಕೊಳ್ಳಿ. ಓಂ ದತ್ತಾಯ ನಮಃ, ಓಂ ದತ್ತಾಯ ನಮಃ. ನೋಡಿ, ಈ ಥರ ಮೂರು ಸರಿ ಬರ್ಕೊಂಡು ಡಿಸ್ಪ್ಲೇ ಇದರಲ್ಲಿ ಡಿಸ್ಪ್ಲೇ ಬರ್ತಾ ಇರ್ತದೆ ಮಂತ್ರ.
ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ನೋಡಿ. ಈ ಥರ ಬಾಕ್ಸ್ ಹಾಕ್ಬಿಡಿ. ಓಂ ದತ್ತಾಯ ನಮಃ ಅಂತ ಬಾಕ್ಸ್ ಹಾಕ್ಕೊಂಡು ಇದ್ರ ಮೇಲೆ ನಿಮ್ದು ಏನೇನೇ ಕೋರಿಕೆಗಳಿದೆ ಬಾಕ್ಸ್ ಮೇಲ್ಗಡೆ ಇರುತ್ತಲ್ಲ, ಇಲ್ಲಿ ನಿಮ್ಮದು ಹಣಕಾಸಿಂದ ಏನಾದರೂ ಸಮಸ್ಯೆ ಇದೆ, ವಶೀಕರಣ ಆಗಬೇಕು, ಆರೋಗ್ಯದ ವಶೀಕರಣ ಆಗಬೇಕು, ಮತ್ತು ಯಾರಾದರೂ ಜನ ವಶೀಕರಣ ಆಗಬೇಕು, ಮತ್ತು ನಿಮ್ಮ ಇಷ್ಟಪಟ್ಟವ್ರು ಯಾರಾದರೂ ವಶೀಕರಣ ಆಗಬೇಕು, ಈ ಥರ ನೀವು ನೋಡಿ ಸುತ್ತು ನೀವು ಪ್ರತಿದಿನ ಒಂದೊಂದು ಮಾಡ್ಕೊಬೋದು. ಇದರ ಸುತ್ತು ಈ ಥರ ಬರ್ಕೊಂಬಿಡಿ. ಬರ್ಕೊಂಡು ಇದಕ್ಕೆ ವಿಶೇಷವಾಗಿ ಮೊದಲನೇದಾಗಿ ಒಂದು ಸ್ವಲ್ಪ ಅಕ್ಷತೆ ಹಾಕಿ. ಹಾಕ್ಬೇಕಾದ ಕೇಳ್ಕೊಳ್ಳಿ. ಓಂ ದತ್ತಾಯ ನಮಃ ವಶಾಯ ವಶಾಯ ವಶಾಯ, ಓಂ ದತ್ತಾಯ ನಮಃ ವಶಾಯ ವಶಾಯ ವಶಾಯ. ಅಕ್ಷತೆ ಹಾಕಿದ್ಮೇಲೆ ಇದಕ್ಕೆ ವಿಶೇಷವಾಗಿ ಏನಪ್ಪ ಅಂದರೆ ಒಂದಷ್ಟು ಕಾಕಡ ಹೂವು ಸಿಗುತ್ತೆ, ಹೂವು ಸಿಗುತ್ತೆ ಒಂದಷ್ಟು ತಗೊಂಬಂದು ಓಂ ದತ್ತಾಯ ನಮಃ ವಶಾಯ ವಶಾಯ ವಶಾಯ, ಓಂ ದತ್ತಾಯ ನಮಃ ವಶಾಯ ವಶಾಯ ವಶ, ಈ ಥರ ಹೂವು ಹಾಕ್ಬಿಟ್ಟು ವಿಶೇಷವಾಗಿ ಇದಕ್ಕೆ ಒಂದು ಸ್ವಲ್ಪ ಕುಂಕುಮ ತಗೊಳ್ಳಿ. ಓಂ ದತ್ತಾಯ ನಮಃ ಹಾಕ್ಬೇಕಾದಾಗ ನಿಮ್ಗೆ ಏನು ಕೋರಿಕೆಗಳಿರುತ್ತೋ ಅದನ್ನ ಕೇಳ್ಕೊಳ್ಳಿ. ಇದು ಸ್ವಲ್ಪ ಅರಿಶಿನ ಹಾಕಿ ಓಂ ದತ್ತಾಯ ನಮಃ ವಶಾಯ ವಶಾಯ ವಶಾಯ. ನಾನು ಹೇಳ್ದಂಥ ಜಾಗದಲ್ಲಿ ಹಾಕ್ಬೇಕಾಗತ್ತೆ. ಇದನ್ನ ಈ ಥರ ಹಾಕ್ಬಿಟ್ಟು ತೆಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಹೂವು ಇಡ್ಬೋದು. ಓಂ ದತ್ತಾಯ ನಮಃ ವಶಾಯ ವಶಾಯ. ಇದಕ್ಕೆ ಬೇಕಾದ್ರೆ ನೂರ ಎಂಟು ಸರಿ ಮಂತ್ರ ಹೇಳ್ಬೋದು ಇದನ್ನ. ವಿಶೇಷವಾಗಿ ಓಂ ದತ್ತಾಯ ನಮಃ ಅಂತ ಈ ಥರ ಮಡ್ಚ್ಬಿಟ್ಟು ನಿಮ್ಗೆ ಕಾಣಿಸ್ತಿದೆಯಾ? ಈ ಥರ ಮಡ್ಚ್ಬಿಡಿ. ಇದನ್ನ ಮಡ್ಚ್ಬಿಟ್ಟು ಸ್ವಲ್ಪ ದಾರ ತಗೊಳ್ಳಿ. ದಾರ ತಗೊಂಡು ಈ ಥರ ಕಟ್ಟಬೇಕು. ಓಂ ದತ್ತಾಯ ನಮಃ ವಶಾಯ ವಶಾಯ. ಈ ಥರ ಈ ಥರ ಮಾಡಬೇಕಾದ್ರೆ ಕೇಳ್ಕೊಳ್ಳಿ. ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ಕೇಳ್ಕೊಂಡು ಓಂ ದತ್ತಾಯ ನಮಃ ವಶಾಯ ಓಂ ದತ್ತಾಯ ನಮಃ ವಶಾಯ ದತ್ತಾಯ ನಮಃ ವಶಾಯ ವಶಾಯ. ನೋಡಿ ಈ ಥರ ಓಂ ದತ್ತಾಯ ನಮಃ ವಶಾಯ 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 ನೂರ ಎಂಟು ಸರಿ ಹೇಳ್ಬೋದು. ಓಂ ದತ್ತಾಯ ನಮಃ ವಶಾಯ ನೋಡಿ ಈ ಥರ ಮಾಡೋದಾದ್ಮೇಲೆ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಅಂತೇಳಿ ಇದನ್ನು ತಗೊಂಡು ವಿಶೇಷವಾಗಿ ದತ್ತ ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಡಿ. ನಿಮಗೆಲ್ಲ ಸಮಸ್ಯೆಗಳು ಕೋರಿಕೆಗಳು ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ದತ್ತಾಯ ನಮಃ ವಶಾಯ ವಶಾಯ, ಓಂ ದತ್ತಾಯ ನಮಃ ವಶಾಯ ವಶ, ಓಂ ದತ್ತಾಯ ನಮಃ ವಶಾಯ ವಶ. ಜೈ ಗಣೇಶ್.